ನಿನ್ನೆ ತಾನೇ ಈ ದ್ವಿತೀಯ ಪಿಯುಸಿಯ ಫಲಿತಾಂಶ ಹೊರಬಂದಿದ್ದು, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಪಾಸ್ ಆಗಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಸಂತೋಷವಾಗುತ್ತೆ. ಆ ಒಂದು ವಿವರ ಈ ರೀತಿಯಾಗಿದೆ. ವಿಜ್ಞಾನ ವಿಭಾಗದಲ್ಲಿ 99% ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ 96% ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ MS 600ಕ್ಕೆ 591 ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ 8ನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೂಷಾ ಕೆಪಿ, ದ್ವಿತೀಯ ಸ್ಥಾನ ಸಂಜಯ್ ಸಿ 582 ಅಂಕ ಪಡೆದು ತೃತೀಯ ಸ್ಥಾನ, ವಿನೋದ್ ರೆಡ್ಡಿ RT 581 ಅಂಕ ಪಡೆದು ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ 579 ಪಡೆದು ಐದನೇ ಸ್ಥಾನ ಪಡೆದಿರುತ್ತಾರೆ. ಅದೇ ರೀತಿಯಾಗಿ ವಾಣಿಜ್ಯ ವಿಭಾಗದಲ್ಲಿ ನಂದಿನಿ DC 600 ಅಂಕಕ್ಕೆ 575 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ 600ಕ್ಕೆ 572 ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ 600ಕ್ಕೆ 556 ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಇದರ ಜೊತೆ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳ ವಿವರ ಈ ರೀತಿಯಾಗಿದೆ. ಜನ ಕೆಮಿಸ್ಟ್ರಿಯಲ್ಲಿ 4 ಜನ, ಮ್ಯಾಥಮೆಟಿಕ್ಸಲ್ಲಿ 4 ಜನ, ಬಯಾಲಜಿಯಲ್ಲಿ 5 ಜನ ಮತ್ತು ಗಣಕ ವಿಜ್ಞಾನದಲ್ಲಿ ಒಬ್ಬರು ಹಾಗೂ ಪರೀಕ್ಷೆಗೆ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 315. ಅದರಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳ ಸಂಖ್ಯೆ 160, ಪ್ರಥಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು 137, ದ್ವಿತೀಯ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಂಖ್ಯೆ 11 ಮತ್ತು ಕಾಲೇಜಿನ ಶೇಕಡಾವಾರು ಫಲಿತಾಂಶ ಬಂದು 98% ಆಗಿರುತ್ತೆ ಅಂತ ಹೇಳುತ್ತಾ, ಈ ಒಂದು ಎಲ್ಲ ಮಕ್ಕಳಿಗೂ ದೇವರು ಒಳ್ಳೆಯದು ಮಾಡಲಿ, ಅವರ ಭವಿಷ್ಯ ಉಜ್ವಲ ಆಗಲಿ ಅಂತ ಹಾರೈಸುತ್ತಾ ಈ ಮಾತುಗಳನ್ನು ನಿಲ್ಲಿಸ್ತೇನೆ.
ನನ್ನ ಹೆಸರು ನಂದಿನಿ DC. ನಾನು ದ್ವಿತೀಯ PUCಯಲ್ಲಿ 600ಕ್ಕೆ 575 ಅಂಕಗಳನ್ನು ಗಳಿಸಿದ್ದೇನೆ. ನನಗೆ ನನ್ನ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ ಹಾಗೂ ನಮ್ಮಮ್ಮ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾನು ಟಾಪಲ್ಲಿರೋದಕ್ಕೆ ಕಾರಣ ಬಿಸ್ನೆಸ್ ಸರು ಆಲ್ವೇಸ್ ಮೋಟಿವೇಟ್ ಮಾಡ್ತಿದ್ದರು. ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಟೀಚರ್ಸ್ಗೂ thank you.
ಹೆಸರು ಪ್ರತ್ಯೂಷಾ ಕೆಪಿ. ನನಗೆ ದ್ವಿತೀಯ ಪಿಯುಸಿಯಲ್ಲಿ 600ಕ್ಕೆ 587 ಅಂಕಗಳನ್ನು ಪಡೆದಿದ್ದೇನೆ. ನನಗೆ ಈ ರೀತಿ ಸಾಧನೆ ಮಾಡೋದಕ್ಕೆ ನನ್ನ ಉಪನ್ಯಾಸಕರು ತುಂಬ ಸಹಾಯ ಮಾಡಿದ್ದಾರೆ ಮತ್ತು ನನ್ನ ತಂದೆ ತಾಯಿ ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಕಾಲೇಜಿಗೆ ನಾನು ತುಂಬ ಧನ್ಯವಾದ ತಿಳಿಸುತ್ತೇನೆ ಮತ್ತು ನನ್ನ ತಂದೆ ತಾಯಿಗೂ ನನಗೆ ಪ್ರೋತ್ಸಾಹ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
ನನ್ನ ಹೆಸರು ಚರಣ್ ತೇಜ MS ಅಂತ. ನನಗೆ ದ್ವಿತೀಯ ಪಿಯುಸಿಯಲ್ಲಿ 600ಕ್ಕೆ 591 ಅಂಕಗಳನ್ನು ಗಳಿಸಿದ್ದೇನೆ. ನಾನು ಈ ರೀತಿ ಸಾಧನೆ ಮಾಡಲು ನನಗೆ ಸಪೋರ್ಟ್ ಮಾಡಿದವರು ಶ್ರೀ ವಿಜಯ ಕಾಲೇಜಿನ ಉಪನ್ಯಾಸಕರು. ನನಗೆ ತುಂಬ ಸಪೋರ್ಟ್ ಮಾಡಿ ಮೋಟಿವೇಟ್ ಮಾಡ್ತಾಯಿದ್ರು. ಹಾಗೂ
ಪೇರೆಂಟ್
ನಮ್ಮ ತಂದೆ ತಾಯಿಯರು ಸಹ ನಮಗೆ ಜಾಸ್ತಿ ಪ್ರೋತ್ಸಾಹ ನೀಡ್ತಾಯಿದ್ರು. ನನ್ನ ಈ ರೀತಿ ಸಾಧನೆ ಮಾಡಲು ಶ್ರೀ
ಸಹಕರಿಸಿದ.
ಸಹಕರಿಸಿದರು.
ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ಧನ್ಯವಾದ.
ಓಹ್ ದೇವಪ್ಪ, ಏನಪ್ಪ ಎಲ್ಲ ಆದ್ಮೇಲೆ ಬಂದೆ.
ಅಪರೂಪ.
ಪಾಪ ಜೊತೆ ಬಾ.
ಮಂಜು ಬಾಪ, ನೀನೇ ಅಲ್ವಾ?
ಕಾಮರ್ಸ್ ಡಿಪಾರ್ಟ್ಮೆಂಟ್
ನೀವೆಲ್ಲ ಇದ್ರೆ ಇಲ್ಲಿ ಬಾಪ.